ನದಿಯ ದಡದತ್ರ ನಿಂತ್ಕೊಂಡು ಅದರ ರೆಕ್ಕೆಗಳನ್ನು ಹರಡಿಸುತ್ತಾ,
ವಾ, ನನ್ನನ್ನ ನೋಡ್ಕೊಂಡ್ರೆ ನನಗೆ ಗರ್ವ ಬರುತ್ತೆ. ನನ್ನ ಬ್ಯೂಟಿನ ನೋಡ್ರೋ, ನನ್ನ ರೆಕ್ಕೆಗಳನ್ನ ನೋಡಿ, ನನ್ನ ಗರಿಗಳನ್ನ ನೋಡಿ. ಇಡೀ ಕಾಡಲ್ಲೇ ನನ್ನ ಹಾಗೆ ಯಾರೂ ಇಲ್ಲ. ನಾನು ಇಡೀ ಪಕ್ಷಿಗಳಲ್ಲೇ ಉತ್ತಮ. ನೋಡ್ಲಿಕ್ಕೆ ಎಷ್ಟು ಚಂದ ಇದ್ದಾನೆ, ಮಾತಾಡೋಕ್ ಹೀಗ. ಇವನನ್ನ ಸರಿ ಮಾಡಕ್ಕೆ ಒಂದು ಲೆಸನ್ ಕಲಿಸ್ಬೇಕು.
ಕಾಗೆಯ ಮನಸ್ಸಲ್ಲಿ ಏನೋ ಒಂದು ವಿಷಯ ನಡೀತಿತ್ತು. ಬರ್ಡ್‌ಲ್ಯಾಂಡ್ ಕಾಡಲ್ಲಿ ರಾಜ ಈಗಲಿನ ಶಾಸನದಲ್ಲಿ ಅಲ್ಲಿನ ಪಕ್ಷಿಗಳ ಜೀವನ ತುಂಬಾ ಸಂತೋಷವಾಗಿ ಸಾಗ್ತಿತ್ತು. ಈ ಕಾಡಲ್ಲಿ ಒಂದೊಂದು ಪಕ್ಷಿಗೂ ಒಂದು ಪ್ರಮುಖ ಪಾತ್ರ ಇರ್ತಿತ್ತು. ಅವರು ಎಲ್ಲರೂ ಈ ಕಾಡಿನ ಸೌಂದರ್ಯವನ್ನು ಹೆಚ್ಚಿಸುತ್ತಿದ್ದರು. ಅದೇ ಕಾಡಲ್ಲಿ ಒಂದು ನವಿಲು ಕೂಡ ಇತ್ತು. ನೋಡಕ್ಕೆ ತುಂಬಾನೇ ಸುಂದರವಾಗಿತ್ತು. ಅದರ ರೆಕ್ಕೆಗಳು ಸೂರ್ಯನ ಕಿರಣಗಳಂತೆ ತುಂಬಾನೇ ಚೆನ್ನಾಗಿ ಮೆರೆಯುತ್ತಿತ್ತು. ಅದು ಮಾತ್ರ ಅಲ್ಲದೆ ಈ ನವಿಲಿನ ಸೌಂದರ್ಯದ ಬಗ್ಗೆ ಅಕ್ಕಪಕ್ಕದಲ್ಲಿರುವ ಕಾಡಿನ ಜಂತುಗಳು ಕೂಡ ಚರ್ಚೆ ಮಾಡ್ತಿದ್ರು.